ಎಷ್ಟು ಅದ್ಭುತವಾದಂಥ ಮಾತು ಅವ್ರದ್ದು. ದಯವಿಟ್ಟು ಅಮಾಯಕ ನಾಗರಿಕರನ್ನ ನಾವು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ ಅಂತ ಯಾವತ್ತೂ ಕೂಡ ನಿರೀಕ್ಷೆ ಮಾಡೋದಿಲ್ಲ, ನಾವು ಕೇಳೋದು ಇಲ್ಲ ಬಿಡಿ ಅಂತ. ಯಾರು ಅಟ್ಯಾಕ್ ಮಾಡಿ ನನ್ನ ಮಗ ಜೀವ ಹೋಯ್ತಲ್ಲ, ಅಂಥವರನ್ನ ಹೊಡೆದುರುಳಿಸಬೇಕು ಅಂತ ಇತ್ತು ನಮ್ಮ ಆಸೆ. ಅದನ್ನ ನೆರವೇರಿಸಿದೆ ನಮ್ಮ ಭಾರತೀಯ ಸೇನೆ. ಬಹಳ ಹೆಮ್ಮೆ ಪಡ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನ ಮೃತ ಮಂಜುನಾಥ್ ಅವರ ತಾಯಿ ಹೇಳ್ತಾ ಇದ್ರು. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಆಪರೇಷನ್ ಸಿಂಧೂರದಲ್ಲಿ ಬಳಸಿದ ಶಸ್ತ್ರಾಸ್ತ್ರಗಳ ಡೀಟೇಲ್ಸ್ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ. ಸ್ಕ್ಯಾಲ್ಪ್ ಕ್ರೂಸ್ ಮಿಸೈಲ್ ಅಂತೆ ಹ್ಯಾಮರ್ ನಿಖರ ದಾಳಿಗೆ ಕಾರಣ ಆಗಿದೆ. ಈ ಎರಡು ಉಪಕರಣಗಳನ್ನ ಬಳಸಿ ದಾಳಿಯಾಗಿದೆ ಅನ್ನುವಂತಹ ವಿಚಾರ ಸದ್ಯ ಬೆಳಕಿಗೆ ಬರ್ತಾ ಇದೆ. ಸ್ಕ್ಯಾಲ್ಪ್ ಕ್ರೂಸ್ ಮಿಸೈಲ್ ವಿಮಾನದಿಂದ ದಾಳಿ ಮಾಡಿದೆ ಕ್ಷಿಪಣಿ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇನ್ನೂರ ಐವತ್ತು ಕಿಲೋಮೀಟರ್ ದೂರದ ತನಕ ಅಟ್ಯಾಕ್ ಮಾಡಬಲ್ಲ ಸಾಮರ್ಥ್ಯ ಉಳ್ಳಂತಹ ಕ್ಷಿಪಣಿ, ಒಳನುಗ್ಗಿ ಹೊಡೆಯುವಂತಹ ಸಾಮರ್ಥ್ಯ ಹೊಂದಿರುವಂತಹ ಕ್ಷಿಪಣಿ. ಈ ಉಗ್ರರ ನೆಲೆಗಳು, ಆ ಬಂಕರ್ಗಳಿತ್ತಲ್ಲ, ಅದನ್ನ ಎಕ್ಸಾಕ್ಟ್ಲಿ ಟಾರ್ಗೆಟ್ ಮಾಡಿಕೊಂಡು ಈ ಕ್ಷಿಪಣಿ ದಾಳಿ ಮಾಡಿದೆ. ಗುರಿಯನ್ನಷ್ಟೇ ಟಾರ್ಗೆಟ್ ಮಾಡುತ್ತೆ, ಬೇರೆ ಎಲ್ಲೂ ಕೂಡ ಟಾರ್ಗೆಟ್ ಅನ್ನ ಮಿಸ್ ಆಗೋದಿಲ್ಲ ಈ ಮಿಸೈಲ್ಗಳು. ಸ್ಮಾರ್ಟ್ ಅಟ್ಯಾಕ್ ಅಂತ ಹೇಳುತ್ತೆ ಭಾರತೀಯ ಸೇನೆ. ಬಹಳ ಸ್ಮಾರ್ಟ್ ಅಟ್ಯಾಕ್ ಮಾಡಿದೆ ಭಾರತೀಯ ಸೇನೆ ಅನ್ನೋದು ಬಹಳ ಸ್ಪಷ್ಟ. ಗಡಿ ನಿಯಮ ಉಲ್ಲಂಘನೆ ಮಾಡದೆ, ಆಗ್ಲೇ ಹೇಳಿದ್ವಲ್ಲ, ಸಿಮ್ಲಾ ಒಪ್ಪಂದ ಯಾವುದನ್ನ ಕೂಡ ನಾವು ಬಿಟ್ಟು ಕೊಡದೆ ಉಗ್ರರ ನೆಲೆಗಳನ್ನ ಮಾತ್ರ ಟಾರ್ಗೆಟ್ ಮಾಡಿ ಈ ದಾಳಿಯನ್ನ ಮಾಡಿದ್ದೀವಿ ಅಂತ. ಅದರಲ್ಲಿ ನಮ್ಮ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಆ ಮೂಲಕ ಪಾಕಿಸ್ತಾನಕ್ಕೆ ಮತ್ತೊಂದು ಕಡೆ ಉಗ್ರ ಸಂಘಟನೆಗಳಿಗೆ.